ಪರಮಾತ್ಮಗ ಶನಿದೇವ್ರ ಭೇಟಿಯಾದ. ಯಾರು ಭೇಟಿಯಾದರು? ಶನಿದೇವ್ರ ಭೇಟಿಯಾದ. ಹೋಗಿ ಭೇಟಿಯಾಗಿ, ಏನಪ್ಪ ಪರಮಾತ್ಮ ಈಗ ನಿನಗೆ ಸಾಡೆ ಸಾತಿ ಚಲುವಾತು ಅಂದ. ಆ ನನಗೆ ಸಾಡೆ ಸಾತಿ ಚಲುವಾತ. ಎಷ್ಟು ವರ್ಷ ಕಷ್ಟ ರೀ? ಏಳೂವರೆ ವರ್ಷ. ಎಷ್ಟು ವರ್ಷ? ಏಳೂವರೆ ವರ್ಷ ಈಗ ನಿನಗೆ ಕಾಡವ ನಾನು ಅಂದವ. ಅವ ಅಂದ, ಪರಮೇಶ್ವರ ಏನೋ ಮಗನ ಶನಿ ನನ್ನ ಕಾಡಕ್ಕೆ ಬಂದಿದಿ, ನಿನಗೆ ಅಧಿಕಾರ ಕೊಟ್ಟವನ ನಾನು, ನಿನಗೆ ಅಧಿಕಾರ ಕೊಟ್ಟವ್ ನಾನು, ನನ್ನ ಕಾಡಕ್ಕೆ ಬಂದಿದೆ ಅಂದ. ನಾ ಏನು ಮಾಡ್ಲಿಪ್ಪ, ನೀ ಅಧಿಕಾರ ಕೊಡ್ಬೇಕಾದ್ರೆ ನನ್ನೊಬ್ಬವನು ಬಿಟ್ಟು ಕಾಡು ಅಂತೇಳಿ ಬರದಿಲ್ಲ ನೀನು ಅಂದವ. ನನ್ನೊಬ್ಬವನು ಬಿಟ್ಟು ನೀ ಕಾಡಬಹುದು ಅಂತ ಬರದಿಲ್ಲ. ಯಾರ್ಯಾರ ಪ್ರಾರಬ್ಧಕ್ಕನುಸರಿಸಿ ಏನೇನು ಬರ್ತೈತಿ ಆ ಪ್ರಕಾರ ನೀನು ಕಾಡಬೇಕು ಅಂತ ಬರ್ದಿದಿ, ಈಗ ನಿಂದ ಬಂದೈತಿ ಪಾಳೆ ಅಂದವ. ಎಷ್ಟು ಪ್ರಾಮಾಣಿಕ ಇರ್ಬೇಕ್ರಿ ಅವ. ನೀವು ಯಾರಾಗಿದ್ರೆ ಏ ಅವ ಮಾಡ್ಯಾನಂತ ಆಗಿನ್ರಿ ಅಂತೇಳಿ ಅವನ ಮನೆ ಕಸ ಹೊಡ್ಕೊತ ಕುಂತು ಬಿಡ್ತಿದ್ರಿ ನೀವು. ಆದ್ರ ಅವ ಇಬ್ರು ಬಹಳ ಪ್ರಾಮಾಣಿಕರು, ಒಂದು ಯಮರಾಯ, ಇನ್ನೊಂದು ಶನಿದೇವ. ಇವರಿಬ್ರು ಯಾರನ್ನೂ ಬಿಟ್ಟವ್ರಲ್ಲ ಇವರು. ಇವ್ರು ತಮ್ಮ ಕೆಲಸ ತಾವು ಮಾಡವ್ರ. ಇವರಿಬ್ರು ಕರೆ ಬಹಳ ಒಳ್ಳೆಯವ್ರು ಇವರು. ಆದ್ರೆ ಎಲ್ಲರಿಗೂ ಕೆಟ್ಟಾಗ್ಯಾರ. ಶನಿ ಅಂದ್ರೆ ಯಪ್ಪ ಅಂತಾರೆ ಎಲ್ಲರೂ, ಯಮ ಅಂದ್ರೆ ಯಪ್ಪ ಅಂತಾರೆ. ಅವರಿಬ್ರು ಪ್ರಾಮಾಣಿಕರವ್ರು. ನಿಮಗೆ ಗೊತ್ತಿರಲಿ, ಇವ ಯಾವಾಗ ಕಾಡ್ತೀನಿ ಅಂತ ಹೋದ, ಅವ ಹೇಳ್ದ, ನನಗೆ ಅಧಿಕಾರ ಕೊಡ್ಬೇಕಾದ್ರೆ ನೀನು ನಿನ್ನ ಬಿಟ್ಟು ಕೊಟ್ಟಿಲ್ಲ, ಹಾಗಾಗಿ ಇವತ್ತು ಪಾಳೆನಿಂದ ಬಂದತಿ, ನಾ ಕಾಡವನ, ನಾನೇನು ಕಾಡ್ತೀವೋ ನೀನು, ನನ್ನ ಕಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅಂದವ. ಅಂದ ಅವ ಏನು ಮಾಡಿದ ಅಂದ್ರೆ, ಹೋಗ್ಲಿ ಯಾವಾಗಿನಿಂದ ಚಲುವಾಕತಿ ಸಾಡೆ ಸಾತಿ ಹೇಳು ಅಂದವ. ಯಾವಾಗಿನಿಂದ ಚಲುವಾಕತಿ ಅಂತಂದ್ರೆ ಅವ ದಿನಾಂಕ ಹೇಳ್ದ, ಇಂಥದ್ದೊಂದು ದಿನಾಂಕ, ಇಂಥ ತಿಂಗಳದಾಗ ಇಂಥ ತಾರೀಕಿನೊಳಗೆ ಇಂಥ ಟೈಮ್ನಿಂದ ಸ್ಟಾರ್ಟ್ ಆಕತಿ ಅದು. ಆಗಲ್ ಬಿಡು ನೋಡು ನಂಗ್ರಿ, ಏನು ಕಾಡ್ತಿ ಕಾಡು ಅಂದವ. ಅವ ಏನು ಮಾಡ್ದ, ಅವನ ಹೆಂಡ್ತಿನ ತವ್ರ ಮನೆಗೆ ಕಳಿಸಿಬಿಟ್ಟ. ಏನು ಮಾಡಿಬಿಟ್ಟ? ಅವನ ಹೆಂಡ್ತಿ ಯಾರು? ಪಾರ್ವತಿನ ಕಳಿಸಿಬಿಟ್ಟ. ಹುಡುಗರು ತಗೊಂಡು ಹೋಗಿ ನೀನಂದ. ಆಕೆ ಹುಡುಗರು ತಗೊಂಡು ಹೋದ್ಲು. ಇವ ಕೊಳ್ಳಾಗ ಹಾವು ಇತ್ತಲ್ಲ, ಅದನ್ನು ತೆಗೆದು ಹೊರಗಿಟ್ಟ. ಏನು ಮೈಮೇಲೆ ರುದ್ರಾಕ್ಷಿ ಅವು ಇವು ಚರ್ಮ ಎಲ್ಲ ಓಸು ತೆಗೆದು ಹೊರಗಿಟ್ಟ. ಹೆಂಡತಿನ ಆ ಕಡೆ ಕಳಿಸಿದ, ಮಕ್ಕಳನ್ನು ಕಳಿಸಿಬಿಟ್ಟ. ಎಲ್ಲ ಬಟಾ ಬಯಲು ಸುಮ್ ಕುತ್ಕೊಂಡ, ಸುಮ್ಮನೆ ಇದ್ದು ಬಿಟ್ಟ. ಎಷ್ಟು ದಿವಸ? ಏಳೂವರೆ ವರ್ಷ ಸುಮ್ಮನೆ ಕುಂತ್ಕೊಂಡಿದ್ದ. ಏಳೂವರೆ ವರ್ಷ ಕುಂತಲ್ಲೇ ಕುಂತಾನೆ, ಮಿಸಗವಲ್ಲ, ಮಾತಾಡವಲ್ಲ, ಏನೂ ಇಲ್ಲ. ಏಳೂವರೆ ವರ್ಷ ಆತು, ಶನಿದೇವರು ಬಂದ. ಯಾರ ಹತ್ರ?
ಶಿವನ ಹತ್ರ ಬಂದ, ನಮಸ್ಕಾರ ಮಾಡಿ, ನಿಂದು ಮುಗೀತಪ್ಪ ಅಂದ. ನಿಂದು ಮುಗೀತು ಅಂದ. ಮುಗೀತಲ್ಲ, ಹಾಂ, ಏನು ಮಾಡಿದೆಪ್ಪ ಮಗನ ಅಂದವ. ಏನು ಮಾಡಿದೆ ಹೇಳಿ ನನಗೆ, ನಾನು ಕಾಡ್ತೀನಿ ಅಂದಿದ್ದೆಲ್ಲ, ಏನು ಮಾಡಿದಿ? ಏನು ಮಾಡೋಕ್ಕಾಗಿಲ್ಲ ನಿನ್ನ ಕಡೆಗೆ ಅಂತ ಅಂದಿವ. ಅವ ಏನಂದ್ ಗೊತ್ತನ್ರಿ? ಯಾರು? ಶನಿದೇವ್ರು ಏನಂದ್ ಗೊತ್ತನವ? ಅವ ಹೇಳ್ತಾನ, ಏನೂ ಯಾಕೆ ಮಾಡಿಲ್ಲ, ನಿನ್ನ ಹೆಂಡತಿ ನಿನ್ನ ಕೂಡಿ ಇರ್ಲಾರ್ದಂಗೆ ಮಾಡೀನಿ, ನಿನ್ನ ಮಕ್ಕಳು ನಿನ್ನ ಕೂಡಿ ಇರ್ಲಾರ್ದಂಗೆ ಮಾಡೀನಿ, ನಿನ್ನ ಕೊಳ್ಳಾಗಿನ ಹಾವು ಸಹಿತ ನಿನ್ನ ಕೂಡಿ ಇರ್ಲಾರ್ದಂಗೆ ಮಾಡೀನಿ, ಕುಂತ ಜಾಗ ಬಿಟ್ಟು ಅಡ್ಡಾಡ್ಲಾರ್ದಂಗೆ ಮಾಡೀನಿ, ಇದ ನನ್ನ ಕೆಲಸ ಅಂದವ. ಏನೂ ಇಲ್ದಂಗೆ ಮಾಡಿಟ್ಟಿ ನಿನ್ನ, ಎಲ್ಲ ಮಾಡ್ಬೇಕಾದವ ನೀನು, ಎಲ್ಲ ಮಾಡ್ಬೇಕಾದವ ಸುಮ್ಮ ಕುಂದಿರ್ಬೇಕು, ಹಂಗೆ ಮಾಡಿಟ್ಟಿ ನಾನು, ಇದ ನನ್ನ ಕೆಲಸ ಅಂತ ಅವ ಅಂದ. ಅಂದ್ರೆ ನಾ ಹೇಳೋ ಉದ್ದೇಶ, ಈ ಕತಿ ಯಾಕೆ ಹೇಳಾಕತ್ತೀನಿ ಅಂದ್ರೆ, ಕಷ್ಟಗಳು ಭೂಮಿ ಮೇಲೆ ಎಲ್ಲರಿಗೂ ಬರ್ತಾವ, ಇಂಥವ್ರಿಗೆ ಬರುದಿಲ್ಲ ಅಂತಲ್ಲ. ಕಷ್ಟಗಳು ಬಂದಾಗ ನಾವೇನು ಮಾಡ್ಬೇಕು? ಶಿವನಂಗ ಸುಮ್ಮನೆ ಇರಬೇಕು, ಸುಮ್ಮನೆ ಇರ್ಬೇಕು. ಆಗಿನ ಮೆಟ್ಟಿಗೆ ಸುಮ್ಮನೆ ಇದ್ದು ಬಿಡೋದು. ಎಲ್ಲಿ ತನಕ ಆ ಕಷ್ಟ ತಾನಾಗ್ಲಿ ಬಂದು ಮುಗ್ದೈತಿ ಪಾಳೆ, ಇನ್ಮೇಲೆ ನೀನು ನಿನ್ನ ಕೆಲಸ ಮಾಡಕ್ಕೆ ಅಡ್ಡಿ ಇಲ್ಲ ಅಂತ ಹೇಳೋ ತನಕ ಸುಮ್ಮ ಕುಂತ ಬಿಟ್ರೆ ಯಾವ ಸಮಸ್ಯೆಗಳು ಇಲ್ಲ ಅಂತಕ್ಕಂತಹದ್ದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಜೀವನದಲ್ಲಿ ಸಮಸ್ಯೆಗಳಂತಕ್ಕಂಥವು ಏನು ಬರ್ತಾವಲ್ಲ, ಬರಬಾರ್ದು ಅಂತ ಯಾರೂ ಅನ್ಕೋಬಾರ್ದು. ನನಗೆ ಕಷ್ಟ ಬರಬಾರ್ದು ಅಂತ ಯಾರೂ ಅನ್ಕೋಬೇಡ್ರಿ. ಕಷ್ಟಗಳಿಗೆ ಅವಕಾಶ ಕೊಡ್ರಿ, ಸ್ವಾಗತ ಮಾಡ್ರಿ. ಏ ನೋ ಪ್ರಾಬ್ಲಮ್, ಬಾ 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 ಅಂತ ಹೇಳ್ರಿ, ಕರೀರಿ ಅವನ್ನ. ಕರೆದ್ರೆ ಅರ್ಧ ಶಕ್ತಿ ಕಡಿಮೆ ಆಕೈತೆ ಅವಕರದು. ಏನು ಕಷ್ಟಗಳನ್ನ ಕರೆದು ಬಿಟ್ರಿ ಅಂತಂದ್ರೆ ಅರ್ಧ ಶಕ್ತಿ ಕಡಿಮೆ ಆಕೈತಿ. ಈಗ ಉದಾಹರಣೆಗಾಗಿ ನೆಗಡಿ ಐತಲ್ಲ, ನೆಗಡಿ ಶೀತ ಅಂತೀರ, ಈ ಶೀತ ಅನ್ನೋದೈತಲ್ಲ, ಅದು ಮನುಷ್ಯನನ್ನ ಕೊಲ್ಲಬೇಕಂತ ಬಂದಿರ್ತೈತಂತ. ಏನಂತ ಬಂದಿರ್ತೈತೆ ಅದು? ಕೊಂದ ಬಿಡ್ಬೇಕು, ಈ ಸರಿ ಹೋಗಿ ಕೊಂದ ಬಿಡ್ಬೇಕು, ಇದ ಟೈಮ್ನ್ಯಾಗ ಕೊಂದು ಬಿಡ್ಬೇಕಂತ ಬಂದಿರ್ತೈತಂತ. ಅವಾಗ ನೀವು ಸೀನೋದು, ಒಂದು ಸ್ವಲ್ಪ ಮೂಗೇರ್ಸೋದು ಇಂಥವೆಲ್ಲ ಮಾಡುವಾಗ ಯಾರೋ ಮಗ್ಳು ಕೇಳ್ತಾರೆ, ಯಾಕ್ರಿ ಆರಾಮಿಲ್ಲ? ನಾ ಏ ಅದ ಬಿಡ್ರಿ ನೆಗಡಿ ಅಂತ ನೀವು ಅಂದ್ರಿ ಅಂತ ತಿಳ್ಕೊಳ್ರಿ, ಅದಕ್ಕೆ ಕಿಮ್ಮತ್ತು ಹೊಕ್ಕತ್ತಿಲ್ಲ ಅದ್ರದ್ದು. ಒಂದು ಸ್ವಲ್ಪ ಅಲಕ್ಷ್ಯ ಮಾಡಿ ಅದ ಬಿಡ್ರಿ, ಒಂದು ತಟಕ್ ನೆಗಡಿ ಹದೈತಿ ಅಂತ ಅಂದ್ರಿ ಅಂತಂದ್ರೆ ಅದು ಅನ್ನತ್ತ, ಏ ಮರ ಇವ ನನ್ನ ಕಿಮ್ಮತ್ತ ಕೊಡುವಲ್ಲ, ಇಲ್ಲಿ ಇರೋದು ಬೇಡ ಅಂತ ಹೇಳಿ ದೌಡ್ ಜಾಗ ಬಿಡ್ತೈತಿ. ನೀವೇನ್ ಕೇನಾರ ಆ ನೆಗಡಿನ ದೊಡ್ಡ ಪ್ರಮಾಣ ಮಾಡಿ ಹೆಂಗೆ ಮಾಡ್ಲಿ, ನೆಗಡಿ ಹಾದು ಬಿಟ್ಟೈತಿ, ನಾ ಉದು ಉಳಿತೀನಿ ಏನ ಇಲ್ಲ ಅಂದ್ರೆ ತೊಗೊಂಡು ಹೋಗೇ ಬಿಡ್ತೈತೆ ಅದು. ಅಂದ್ರೆ ನೆಗಡಿಗೆ ನೀವೇನು ಮಾಡಬೇಕು? ಅಲಕ್ಷ್ಯ ಮಾಡಬೇಕು, ಮಾಡಿಬಿಡ್ತೀರಿ. ಅದ ಬಿಡ್ರಿ ನೆಗಡಿ, ಅದ ಒಂದು ತಟಕ್ ತಲೆ ನೀವು ಅಂತ ಅಂತೀರಿ. ಹೆಂಗೆ ಒಂದು ರೋಗವನ್ನು ಅಲಕ್ಷ್ಯ ಮಾಡಿ ಕೈ ಬಿಡ್ತೀರೋ ಹಾಗೆ ನಿಮಗೆ ಬಂದಿರುವಂಥ ಕಷ್ಟಗಳು ಸಮಸ್ಯೆಗಳು ಅಂತ ಏನು ಬರ್ತಾವ ಅವನ್ನ ಸುಮ್ಮನೆ ಹಿಂಗೆ ಅಲಕ್ಷ್ಯ ಮಾಡಿ ಕೈ ಬಿಟ್ಟು ಬಿಟ್ರಿ ಅಂತಂದ್ರೆ ಮುಂದೆ ಒಂದು ಒಳ್ಳೆಯ ಕಾಲ ನಿಮಗೆ ಬಂದೇ ತೀರ್ತದೆ ಅಂತಕ್ಕಂತಹದ್ದನ್ನು ನೀವು ಅರ್ಥ ಮಾಡ್ಕೋಬೇಕು.
ಒಳ್ಳೆಯ ಸಮಯ ಬಂದೇ ತೀರ್ತೈತಿ, ಎಲ್ಲರಿಗೂ ಬರ್ತೈತಿ, ಯಾರಿಗೂ ಬರೋದಿಲ್ಲ. ಈಗ ನಿಮ್ಗೆ ಯಾರಿಗಾರ ಕಷ್ಟ ಬಂದೈತಿ ಅಂತಂದ್ರೆ ಆ ಕಷ್ಟ ಕಾಯಂ ಇರ್ತೈತಿ ಏನು? ಕಷ್ಟ ಕಾಯಂ ಇರೋದಿಲ್ಲ. ಇವತ್ತು ಬಂದಿರ್ತೈತಿ, ನಾಳೆ ಒಂದು ದಿವಸ ಇರ್ಬೋದು, ನಾಡ್ದದು ಹೋಗೋದೇ. ಅದು ಅದು ಕಾಲಚಕ್ರ ತಿರುಗ್ತಾನೇ ಇರ್ತೈತಿ. ಕೃಷ್ಣ ಅರ್ಜುನನ ಪ್ರಶ್ನೆಗೆ ಉತ್ತರ ಹೇಳ್ತಿದ್ದ, ಅರ್ಜುನನ ಪ್ರಶ್ನೆಗೆ ಉತ್ತರ ಹೇಳ್ತಿದ್ದ. ಏನು ಪ್ರಶ್ನೆ ಕೇಳಿದ್ರು ಉತ್ತರ ಹೇಳ್ತಿದ್ದ. ಏನೇ ಪ್ರಶ್ನೆ ಕೇಳಿದ್ರು ಉತ್ತರ ಹೇಳ್ತಿರ್ಬೇಕಾದ್ರೆ ಅವನಿಗೆ ಸಾಕಾಗಿ ಹೋತು. ಯಾರಿಗೆ? ಅರ್ಜುನಿಗೆ. ಏನು ಪ್ರಶ್ನೆ ಕೇಳಿದ್ರು ಉತ್ತರ ಹೇಳ್ತಿದ್ದಿ. ಒಂದು ಪ್ರಶ್ನೆ ಕೇಳಿದ್ನಿ ಅಂದ್ರೆ ಹತ್ತು ಉತ್ತರ ಹೇಳ್ತಿದ್ದಿ, ಹದಿನೈದು ಹೇಳ್ತಿದ್ದಿ, ಇಪ್ಪತ್ತು ಹೇಳ್ತಿದ್ದಿ, ನೂರು ಹೇಳ್ತಿದ್ದಿ. ಎಲ್ಲ ಪ್ರಶ್ನೆಗೆ ಉತ್ತರ ಕೊಡ್ತೀಯಪ್ಪ, ನಂಗೆ ಸಮಾಧಾನ ಆಕೈತಿ. ಇದು ನಾ ಕೇಳೋದು ನೀ ಹೇಳೋದು, ನಾ ಕೇಳೋದು ನೀ ಹೇಳೋದು ಬೇಡ. ನೀ ಏನು ಮಾಡಬೇಕು ಅಂತಂದ್ರೆ ಒಂದು ಹಿಂಗೆ ಹೇಳಿಬಿಡಲ್ಲ, ನನಗೆ ಏಸ್ ಪ್ರಶ್ನೆಗಳು ನನ್ನ ತಲೆಯಾಗ ಬಂದ್ರು ನಾನು ನಿನ್ನ ಕೇಳಕ್ಕೆ ಬಂದಿರಬಾರ್ದು. ಎಲ್ಲದಕ್ಕೂ ಅದು ಒಂದ ಉತ್ತರ ಆಗಿರಬೇಕು, ಒಂದ ಉತ್ತರ ಎಲ್ಲ ಪ್ರಶ್ನೆಗೂ ಬರ್ಬೇಕದು. ಹಂಗೆ ಹೇಳಿಬಿಡು ಅಂದವ. ಹೇಳ್ತೀನಿ, ಯಾರು ಬೇಡ ಅಂತಾರ ಅಂದ. ದೊಡ್ಡದು ಹೇಳಲೆ ಸಣ್ಣದು ಹೇಳಲೆ ಅಂದವ. ಒಂದು ಸಣ್ಣದಿರ್ಬೇಕು ನೋಡೋದು, ನೀ ಹೇಳೋ ಉತ್ತರ ಒಂದು ತಟಗಿರ್ಬೇಕು, ಅದು ಎಲ್ಲದಕ್ಕೂ ಬರಬೇಕು ಅಂತ ನಾವು. ಯಾಕೆ ಸ್ವಲ್ಪ ಸಣ್ಣದು ಯಾಕೆ ಅಂತ ಕೇಳಿದವ. ನೆನಪೇ ಇರುವುದಿಲ್ಲ. ನಿಮಗೆಲ್ಲ ನೆನಪಿರ್ತೈತೇನು? ಎಷ್ಟೋ ಸಾರಿ ಹೇಳಿದ್ದೆಲ್ಲ ಮರಿತಿರ್ತೀರಿಲ್ಲ. ಈಗಿನ ಕಾಲದ ಮಂದಿಗಂತೂ ಏನೇನು ನೆನಪಿರೋದಿಲ್ಲ. ಈಗ ಎಲ್ಲ ನೆನಪಿಲ್ಲದ ಮಂದಿನೇ ಹುಟ್ಟ್ಯಾರ. ಈಗ ಮೊನ್ನೊಬ್ಬವ ಹೋದ ಗಣಪತಿ ಹಬ್ಬದೊಳಗೆ ಗಣಪತಿ ಒಗಿಯಾಕ ಹೋಗ್ಯಾನ. ಐದು ದಿವ್ಸ ಕುಂದ್ರಿಸಿ ಗಣಪತಿ ತೊಗೊಂಡು ಹೋಗ್ತಾರಿಲ್ಲ ಎಲ್ಲಿಗೆ? ಹೊಳಿಗರ ಬಾವಿಗರ ಹಿಂಗೆಲ್ಲರ ಕೆರಿಗರ ಒಯ್ತಾರಲ್ಲ. ಮನೆಯಿಂದ ಸಾಣದಿತ್ತಂತಂದ್ರೆ ಎಡಗೈಗೆ ಇಟ್ಕೊಂಡು ಬಲಗೈಲಿ ಬಾರಿಸ್ಕೊಂತ ಹೋಗುದಿಲ್ಲ ಹಿಂಗೆ ಗಂಟಿನ ಗಂಟಿ ಡಾನ್ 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 ಗಂಟಿ ಬಾರಿಸ್ಕೊಂತ ಹೋಗಿರ್ತಾರೆ. ಎಡಗೈಯಾಗ ಒಂದು ಸಣ್ಣ ಗಣಪತಿ ಹಿಡ್ಕೊಂಡು ಹೋಗಿರ್ತಾರೆ. ಹಿಂಗೆ ಹೋಗೋ ಟೈಮ್ನ್ಯಾಗ ಹೋಗ್ಯಾನವ ಮನೆಯಿಂದ ಗಣಪತಿ ತಗೊಂಡು ಬಾವಿ ದಂಡಿಗೆ ಹೋಗ್ಯಾನ. ಬಾವಿ ದಂಡಿಗೆ ಹೋದ ಮೇಲೆ ನೆನಪು ಹಾರಿತೆ ಅವನಿಗೆ, ಗಣಪತಿ ಒಗಿಬೇಕು ಗಂಟಿ ಒಗಿಬೇಕು ಬಾಯಾಗಂತ. ಅಲ್ಲಿ ಹೋಗಿ ನೆನಪು ಹಾರಿ ಗಂಟಿನ ಬಾವ್ಯಾಗ ಹೋಗದನ ಗಣಪತಿ ಮನೆಗೆ ಹೊಳ್ಳಿ ತೊಗೊಂಬಂದ. ಅವ್ರ ಅವ್ವ ಅಪ್ಪ ಗಾಬ್ರಿ ಅದು. ಏನು ಬಂದೆ, ಏನು ಮಾಡಿದಿ, ಏನು ಮಾಡಿದೆ? ಅಲ್ಲಿ ಹೋಗಿ ನೆನಪು ಹಾರಿತು ನನಗೆ, ಗ ಗಂಟಿನ ಒಗದು ಗಣಪತಿ ತೊಗೊಂಬಂದಿನಿ ಅಂದ. ಅಂದ್ರೆ ಮನಾಗಿದ್ದ ನೆನಪು ಎಲ್ಲಿಲ್ಲ, ಬಾವಿ ದಂಡ್ಯಾಗಿಲ್ಲ, ನೆನಪು ಹಾರಿ ಬಿಡ್ತೈತಿ. ಇದ ಬಹಳ ದೊಡ್ಡದಂತ ತಿಳ್ಕೊಬೇಡ್ರಿ ನೀವು. ನಮ್ಮ ಮಠಕ್ಕೊಬ್ಬ ಬಂದಿದ್ದ ಮೊನ್ನೆ, ಬಂದು ನಮಸ್ಕಾರ ಮಾಡಿದ. ಆರಾಮನಪ್ಪ ಅಂದೆ. ಹ್ಞೂ ಆರಾಮ್ ರೀ ಅಂದ. ನಿಮ್ಮವ್ವ ಹೆಂಗದಾಳ? ಆಕೆ ಆರಾಮದಾಳ. ನಿಮ್ಮಪ್ಪ? ಅವನು ಆರಾಮದಾಳ. ನಿನ್ನ ಹೆಂಡತಿ ಹೆಂಗದಾಳ? ಆಕೆ ಆರಾಮದಾಳ. ಹುಡುಗರು ಹೆಂಗದಾವು? ಅವು ಆರಾಮದಾವು. ಏಸದವು ಅಂದೆ. ಭಾಳ ವರ್ಷದ ಮೇಲೆ ಭೇಟಿಯಾಗಿದ್ದವ, ಮಕ್ಳು ಏಸದವು ಅಂದೆ. ಅದ ನೆನಪು ಹಾರಿಬಿಟ್ಟೈತೆ ಅವಂಗ.
ನಿನ್ನ ಮಕ್ಕಳು ಏಸು ಅಂತಂದ್ರೆ ಅದ ನೆನಪಿಲ್ಲ ಅವನಿಗೆ. ನನ್ನ ಮುಂದೆ ಕೂತ್ಕೊಂಡು ಒಂದು ಎರಡು ಎನಸಾಕತ್ತೇನೆ ಹಿಂಗೆ ಕೂತ್ಕೊಂಡು ಏನು ಎನಸಾಕತ್ತೀವ ಅಂದೆ, ಹುಡುಗರ್ನ ಎನಸಾಕತ್ತೀರಿ ಅಂದವ. ಈಗಿನ ಮಂದಿಗೆ ಮಕ್ಕಳು ಎಷ್ಟದವ ಅಂತಂದ್ರೆ ದಡಕ್ನ ನೆನಪು ಮಾಡ್ಕೊಳ್ಳುವಷ್ಟು ನೆನಪಿನ ಶಕ್ತಿ ಇಲ್ಲ. ಅಂತಹದ್ರೊಳಗೆ ಎಲ್ಲದನ್ನು ನೆನಪಿನಾಗ ಇಟ್ಕೊಳ್ಳೋದು ಅಂತಂದ್ರೆ ಕಷ್ಟ ಆಗ್ತೈತಿ. ಅವ ಅಂತಾನ, ಅದಕ್ಕೆ ಸಣ್ಣದು ಹೇಳು, ಉತ್ತರ ಸಣ್ಣದಿರ್ಬೇಕು. ನಿಮಗೂ ಹೇಳಾಕತ್ತೀನಿ ಅದನ್ನು, ಅವಂಗ ಅವ ಹೇಳುವಲ್ಲ ನಕ್ ನಾ ನಿಮಗೆ ಹೇಳಾಕತ್ತೀನಿ ಅದನ್ನು. ಹೇಳ್ದವ ಏನಂದ, ಎಲ್ಲ ಪ್ರಶ್ನೆಗೆ ಉತ್ತರ ಯಾವುದು? ಒಂದೇ ಉತ್ತರ, ಕೃಷ್ಣ ಹೇಳಿದ ಉತ್ತರ, ಇದು ಶಾಶ್ವತ ಅಲ್ಲ. ಏನದು ಉತ್ತರ? ಜಗತ್ತಿನ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಯಾವುದು? ಇದು ಶಾಶ್ವತ ಅಲ್ಲ ಅಂದವ ಕೃಷ್ಣ ಅಂದ. ಅರ್ಜುನ ಅಂತಾನ, ಏನಿದು ಹಿಂಗಂದ್ರೆ, ಏನ್ ಹಿಂಗಂದ್ರೆ ಇಷ್ಟು ತಿಳ್ಕೊಂಬಿಡ ಅಂದವ. ನಿನಗೆ ತಾರುಣ್ಯ ಐತಿ, ತಾರುಣ್ಯ ಯೌವನ, ಒಳ್ಳೆ ವಯಸ್ಸೈತಿ, ಕನ್ನಡಿ ಮುಂದೆ ಹೋಗಿ ನಿಂದಿರ್ತಿ ಹಿಂಗೆ. ಅವಾಗ ಇದನ್ನ ಈ ಕನ್ನಡಿ ಒಳಗೆ ಏನು ಮುಖ ಕಾಣ್ತೈತಲ್ಲ, ಅದನ್ನ ನೋಡಿ ಏನು ಅನ್ಕೋಬೇಕು? ಇದನ್ನ ಅನ್ಕೋಬೇಕು. ಇದನ್ನ ಎದನ್ನ ಇದನ್ನ ಇದು ಶಾಶ್ವತ ಅಲ್ಲ. ದುಂಡನ ಗಲ್ಲ ಶಾಶ್ವತ ಅಲ್ಲ, ಹೌದಲ್ಲ? ಬೆಳ್ಳನ ಹಲ್ಲು ಶಾಶ್ವತ ಅಲ್ಲ. ಪಳ ಪಳ ಹೊಳೆಯುವಂಥ ಕಣ್ಣುಗಳು ಶಾಶ್ವತ ಅಲ್ಲ. ಇಷ್ಟು ಅನ್ಕೊಂಬಿಡೋದು. ಬಡತನ ಬಂದೈತಿ, ಬಡತನ ಬಂದಾಗ ಏನು ಅನ್ಕೋಬೇಕು? ಈ ಬಡತನ ಶಾಶ್ವತ ಅಲ್ಲ. ಸಾವ್ಕಾರಿಕೆ ಬಂದೈತಿ, ಈ ಸಾವ್ಕಾರಿಕೆ ಶಾಶ್ವತ ಅಲ್ಲ. ಈಗ ಇಲ್ಲಿ ಕುಂತಿರಲ್ಲ ನೀವು, ಇದು ಕುಂತಿದ್ದು ಶಾಶ್ವತ ಅಲ್ಲ. ನನಗೆ ಈ ಕುರ್ಚಿ ಹಾಕ್ಯಾರಲ್ಲ, ಮಸ್ತ್ ಕೆಂಪಂದು ಒಳ್ಳೆ ಚಂದಂದು ಹಾಕ್ಯಾರಲ್ಲ, ನಾ ಏನು ಅನ್ಕೋಬೇಕು? ಈ ಕುರ್ಚಿ ಶಾಶ್ವತ ಅಲ್ಲ. ಭಾಳ ಅಂದ್ರೆ ಇನ್ನೊಂದು ಅರ್ಧ ತಾಸು ಕುಂದಿರ್ಬೋದು, ಇದರಿಂದ ನಾ ಹೇಳಬೇಕಲ್ಲ. ಹಿಂಗೆ ಕಷ್ಟ ಬಂದಾಗೂ ಏನು ಅನ್ಕೋಬೇಕು? ಈ ಕಷ್ಟ ಶಾಶ್ವತ ಅಲ್ಲ. ಸುಖ ಬಂದಾಗ ಈ ಸುಖ ಶಾಶ್ವತ ಅಲ್ಲ. ಏನು ಬರ್ತೈತಲ್ಲ ಅದು ಶಾಶ್ವತ ಅಲ್ಲ ಅಂತ ಅನ್ಕೊಂಡು ಬಿಟ್ರೆ ದುಃಖ ಆಗೋದಿಲ್ಲ.